ಜೀವನದಾಗ ಏನೇ ಸಾಧನ ಮಾಡ್ರಿ, ಬ್ಯಾಡ ಅನ್ನಲ್ಲ.
ಹಾ ಹಾ.
ಗೌಡ್ರ.
ಹೇಳು.
ಹೆಂಡ್ರಿಗೆ ಹೊಡೀರಿ ಬಡೀರಿ, ತವ್ರ ಮನೆಗೆ ಜಗಳ ಮಾಡಿ ಹೆಂಡ್ರಿಗೆ ಕಳಿಸ್ರಿ ಕರೆ.
ಕಳಿಸ್ರಿ ಕಳಿಸ್ರಿ.
ದಾರು ಕುಡಿದು ಮಾತ್ರ ಬಿಡಬೇಡ್ರಿ.
ಹೆಂಗ?
ಗೌಡ್ರ.
ಹೇಳು ಹೇಳು.
ಹೆಂಡ್ರಿಗೆ ಹೊಡೀರಿ ಬಡೀರಿ ಕಡೀರಿ, ತವ್ರ ಮನೆಗೆ ಜಗಳ ಮಾಡಿ ಕಳಸ್ರಿ ಕರೆ.
ಒಟ್ಟು ಹೆಂಡ್ರನ್ನ ಹೊಡೆದು ಕಳಿಸ್ರಿ.
ಕಳಸ್ರಿ, ದಾರು ಕುಡಿದು ಮಾತ್ರ ಬಿಡಬೇಡ್ರಿ.
ಏಯ್.
ಓ ತುಷ್.
ಹುಚ್ಚ.
ಓರಿ.
ದಾರು ಕುಡಿದ್ರ ಸಂಸಾರ ಹಾಳಾತವ ಅನ್ನೋದನ್ನ ನಾವು ಕೇಳಿವಿ.
ದಾರು ಕುಡಿದ್ರು ಸಂಸಾರ ಉದ್ಧಾರ ಆಗ್ತದ ಅಂತ ನಾ ಹೇಳ್ತೀನಿ.
ಅಲ್ಲೋ, ದಾರು ಕುಡಿದ್ರ ಸಂಸಾರ ಹಾಳಾತವ.
ದಾರು ಕುಡಿದ್ರೆ ದೇಶನೇ ಉದ್ಧಾರ ಆಗ್ತದ.
ದಾರು ಕುಡಿದ್ರ ದೇಶ ಉದ್ಧಾರ ಆಗ್ತದ.
ಹೌದು.
ಅಂದ್ರ ಈ ದಾರು ಕುಡಿಯೋದ್ರಿಂದ ದೇಶ ನಡೆದತೇನಿ?
ದಾರು ಕುಡಿಬೇಕು ಜೀವನದಾಗ. ನಾವು ಹೋಗಿ ಬಿಲ್ ಪೇ ಮಾಡ್ಲಿಕ್ಕಂದ್ರ ದಾರು ನೈಟಿ ಕೊಡಲ್ಲ ಅಲ್ಲಿ.
ಹೌದಿಲ್ಲ?
ಹಾ, ಪಿಗ್ಮಿ ಮಾಡ್ಬೇಕು ನಾವು ಅಲ್ಲಿ.
ಅದಕ್ಕೆ ಬಸಣ್ಣ.
ಏನ್ರಿ ಗೌಡ್ರ?
ಈ ದಾರು ಕುಡಿಯೋದು ಜೀವನಕ್ಕೆ ಬಹಳ ಕಂಟಕದ.
ಹಾ ಹಾ.
ಯಾಕಪ್ಪ ಅಂತಂದ್ರ ದಾರು ಕುಡಿಯೋದ್ರಿಂದ ಏನು ಸುಖ ಇಲ್ಲ.
ದಾರು ಕುಡಿಬೇಕು ಜೀವನದಾಗ.
ಹಾ ಹಾ.
ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣುನ ಮಗ, ಬೀರ್ ಕುಡ್ದ ಬೀರ್ಭದ್ರನ ಮಗ.
ಹೌದು.
ದಾರು ಕುಡ್ದವರೆಲ್ಲ ದೇವರು ಮಕ್ಕಳು.
ಒಟ್ಟೆ ದಾರು ಕುಡ್ದವರೆಲ್ಲ ದೇವ್ರ ಮಕ್ಕಳು.
ಹೌದು.
ಮತ್ತ ನಮ್ಮ ಹುಡುಗರು ಏನೂ ಕುಡಿಯಲ್ಲೋ.
ಅವು ಹುಚ್ಚುಳಿ ಮಗಳು ಇವು. ಕುಡಿಬೇಕು ಜೀವನದಾಗ. ಮಾನವ ಜನ್ಮ ಎದಕ್ಕೆ ಹುಟ್ಟ್ಯಾದ? ತಿಂದು ಉಂಡು ಸತ್ತು ಹೋಗುದು ಮಾನವ ಜನ್ಮ.
ಎದಕ್ಕ? ಹೌದು ಹೌದು.
ಹೌದು, ದಾರು ಕುಡಿಬೇಕು. ದಾರು ಕುಡಿಯೋರಿಗೆ ಮೂರು ಲಾಭ ಅದಾವು.
ದಾರು ಕುಡಿಯೋರಿಗೆ ಮೂರು ಲಾಭ.
ಹಾ.
ಅಲ್ಲೋ ತಮ್ಮ, ದಾರು ಕುಡಿದ್ರ ಮನಿ ಹಾಳಾತದ, ಸಂಸಾರ ಹಾಳಾತದ ಅನ್ನೋದು ನಾವು ಕೇಳಿದೆವು.
ಹೌದು.
ಏನು ದಾರು ಕುಡಿದ್ರ ಮೂರು ಲಾಭ ಅದಾವ ಅಂತ ಹೇಳ್ತಿಲ್ಲ?
ಹೌದು ಹೌದು.
ಅವು ಯಾವ್ಯಾವ ಅನ್ನೋದು ಒಂದ್ ಜರ ಹೇಳಿದ್ರೆ ಬಹಳ ಪಾಡಾತದ ತಿನ್ನ.
ದಾರು ಕುಡಿಯೋರ್ ಮನಿ ಒಟ್ಟ ಕಳುವಾಗಲ್ಲ, ಇದು ಒಂದೇ ಲಾಭ.
ದಾರು ಕುಡಿಯೋರ್ ಮನಿ ಹೊಟ್ಟೆ ಕಳುವಾಗಲ್ಲ.
ಹೌದು.
ಇದು ಒಂದನೇದು.
ಹೌದು.
ಎರಡನೇದು?
ದಾರು ಕುಡಿಯೋರಿಗೆ ಒಟ್ಟ ನಾಯಿ ಕಡಿಯಲ್ಲ, ಇದು ಎರಡನೇ ಲಾಭ.
ದಾರು ಕುಡಿಯೋರಿಗೆ ನಾಯಿ ಕಡಿಯಲ್ಲ.
ಹೌದು.
ಏ ಚಲೋ ಅದಾವ ಲಾಭ, ಎಡ್ಡ ಅದವು.
ಹೌದು.
ಇನ್ನು ಮೂರನೇದು?
ದಾರು ಕುಡಿಯೋರಿಗೆ ಒಟ್ಟ ಜಡ್ ಇಲ್ಲ.
ದಾರು ಕುಡಿಯೋರಿಗೆ ಒಟ್ಟು ಜಡ್ಡಿಲ್ಲ.
ಹೌದು, ನೋಡಿ ಗೊತ್ತಾಗ್ಯದ, ಪೌಣ್ಯಾಗ ದಿನ ಕುಡಿತಾನ.
ಅಲ್ರಿ, ದಾರು ಕುಡಿಯೋರ್ ಮನಿ ಕಳತನ ಆಗಲ್ಲ, ದಾರು ಕುಡಿಯೋನಿಗೆ ನಾಯಿ ಕಡಿಯಲ್ಲ, ದಾರು ಕುಡಿಯೋನಿಗೆ ಜಡ್ಡಿಲ್ಲ.
ಹೌದು.
ಮತ್ತ ಇಟ್ಟೆಲ್ಲ ಲಾಭ ಅದಾವ ಬಳಕ ನಾವ್ಯಾಕೆ ಕುಡಿಬಾರ್ದು? ಇನ್ನು ನಾವು ಕುಡಿಲಿಕ್ಕೆ ಶುರು ಮಾಡ್ತೀವಿ.
ಹೌದು ಹೌದು.
ಕರೆ ದಾರು ಕುಡಿಯೋರ್ ಮನಿ ಯಾಕೆ ಕಳುವಾಗಲ್ಲ, ಅದನ್ನ ಹೇಳ ಮೊದಲ.
ದಾರು ಕುಡಿಯೋರ್ ಮನಿ ಯಾಕೆ ಕಳುವಾಗಲ್ಲ?
ಯಾಕೆ ಕಳುವಾಗಲ್ಲ?
ದಾರು ಕುಡಿಯೋರ್ ಮನಿ ಯಾಕೆ ಕಳುವಾಗಲ್ಲಪ್ಪ ಅಂತಂದ್ರೆ, ಹೆಂಡ್ರ ಕುಲನ ತಾಳಿ ಬೆಳ್ಳಿ ಬಂಗಾರ ಹೊಲ ಮನಿ ಎಲ್ಲ ಒಯ್ದು ದಾರು ದಂಡಗೆ ಇಟ್ಟಿರ್ತೇವೆ. ಈ ಮಗನ ಮನಿ ಕಳುವು ಮಾಡ್ಬೇಕಾದ್ರೆ ಏನ್ ಸಿಗ್ತದ್ರಿ ಗೌಡ್ರ? ಹೆಂಗದ ಕಂಪನಿ ನಂದು?
ಇಲ್ಲ, ನಿನ್ನ ಕಂಪನಿ ಬಹಳ ಬಿರುಸದ.
ಹಾ ಹಾ.
ಅದಕ್ಕೆ ನಾತೀನಿ.
ಏನ್ರಿ?
ಇಲ್ಲ, ಮಾತು ಬರಬರಿ ಅದ.
ಹೌದು.
ಚಲೋ ಹೇಳಕತ್ತಿ. ಯಾಕಂದ್ರೆ ಬಿಜಾಪುರ ಗೋಳಗುಂಟ ದಾಟು ಆಸೆ ಇವತ್ತು ನಿನಗೆ ಇದ್ದಂಗಿಲ್ಲ.
ಇಲ್ರಿ, ಬಿಜಾಪುರ ಗೋಲ್ ಗುಮ್ಮಟ ತೊಗೊಂಡ್ ಹೋಗ್ತೇವೆ ಆ ಕಡೆ ಉಸುರು ಕುಡಿ ನಾವು.
ಹೆಂಗತಿ?
ಹೌದು.
ನಿನ್ನ ಒಂದ್ ಮಾತು ಹೇಳೋದದ.
ಏನ್ರಿ?
ಇದು ಒಂದೇ ಲಾಭ ಐತ ತಮ್ಮ.
ಹೌದು.
ಇನ್ನು ಎರಡನೇ ಲಾಭ, ನಾಯಕ ಹಿಡಿದಿಲ್ಲ ಯಾಕೆ ದಾರು ಕುಡಿಯೋರಿಗೆ?
ದಾರು ಕುಡಿಯೋರಿಗೆ ನಾಯಿ ಯಾಕೆ ಕಡಿಯಲ್ಲಪ್ಪ ಅಂತಂದ್ರ, ನೈಟಿ ಮೇಲೆ ನೈಟಿ ಜಡ್ತಾ ಜಡದ ಗಟ್ರ ದಂಡಿಗೆ ಬಿದ್ರೆ ನಾಯಿ ಕಿತ್ತ ನಾಯಿ ಯಾಕೆ ಬಿದ್ದಿರ್ತೇವೆ, ಅದಕ್ಕೆಲ್ಲ ನಾಯಿ ಕಡಿಬೇಕು.
ಹೆಂಗ್ ನೋಡಲ್ಲ ಹೆಂಗ್ ಬರ್ತಾವ ಟಾಳಿ.
ಎಲ್ಲ ಬಹಳ ಕಂಪ್ನಿ ನಿನ್ನ ಕಡೆ ಜೋರದ ಖಾಲಿ.
ಅಲ್ಲೋಡು ಹುಲಿ ನರೇಂದ್ರ ಮೋದಿ ಕುಮಾರಸ್ವಾಮಿ ಮಗ ನಿಖಿಲ್ ಆಗ್ಯಾನ.
ಇವು ಎರಡಾದವು.
ಹೌದು.
ಇನ್ನು ಮೂರನೇ ಲಾಭ ಬಿ, ದಾರು ಕುಡಿಯೋನಿಗೆ ಹೊಟ್ಟೆ ಜಡ್ಡೆ ಇಲ್ಲ ಅಂತ ಹೇಳಿದಿಲ್ಲ, ಇದು ಯಾಕ ನಾ ಅಂತೀನಿ.
ಹಾ ಹಾ. ದಾರು ಕುಡಿಯೋನಿಗೆ ಒಟ್ಟ ಜಡ್ಡಿ ಯಾಕಿಲ್ಲಪ್ಪ ಅಂತಂದ್ರ, ಈ ಮಾನವ ಜನ್ಮ ನೈಟಿ ಮೇಲೆ ನೈಟಿ ಜಡ್ತಾ ಜಡ್ದು ಎಲ್ಲ ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತ್ರಿ.
ಯಾಕ ಯಾಕ?
ಫಿಲ್ಟರ್ ಗೊತ್ತೈತಿಲ್ರಿ?
ಹೌದು.
ಅವನಿಗೆ ಜಡ್ಡಿಲ್ಲ ಚಾಪತ್ರಲ್ಲ ಹತ್ತಡ್ದು ಡಂಟ ನಕ್ಕನ ಅಲ್ಲಿಗೆ ಹಚ್ಚುದು.
ಏ ಯಪ್ಪ, ನಿನ್ನ ಲಾಭ ನಿನ್ನಲ್ಲೇ ಇರ್ಲಿ, ಬ್ಯಾಡ.
ಅದಕ್ಕೆ ಹೇಳ್ಯಾರ ಮಹಾತ್ಮರ ಮಾತೊಂದು ಹೇಳ್ಯಾರ.
ಏನ್ ಹೇಳ್ಯಾರ?
ಕುಂತಿದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮೊನ್ನೆ ಕುಂಕುಮ ಹಚ್ಚಿ ಉಳಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬಾಯಿ ಬೀಚಿ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ ಬಣ್ಣ ಹಟ್ಟಿಲಾದ್ರಾಗ ಬಗೆ ಹರಿತ ಅಂಡ ಮೂಗಿನ ಹಣ್ಣಿನ ಬೆನ್ನ ಹತ್ತಿ 80,000 ದಂಡ ಬೇತ, 80,000 ದಂಡ ಬೇತ ಮಾನಮಿ ದಿವಸ ಮೋಸಾತ ದೇಶದ ಕೈಯೂನ ಹೆಸರಾತ ಮಾನಮಿ ದಿವಸ ಮೋಸಾತ ದೇಶದ ಮಗಮುಲಿನ ಹೆಸರಾತ.
ಭಾರಿ ನನ್ನ ಮಹಾತ್ಮ ನಿನಗ ಹೇಳಿದ ಮಹಾತ್ಮರಿ ಅಂತ ಅವತ್ತಿನ ಇದು ಮಹಾತ್ಮರ ಮಾತ.
ಹೌದು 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 ಹೌದು.
ಅಂದ್ರೆ ಈಗಿನ ಶತಮಾನದ ಮಹಾತ್ಮರ ಮಾತಿವು.
ಈಗಿನ ಟೆಂಡರ್ದಂಗದವ್ರಿಗೆ ಯಾಕ್ರಿ?
<laughs> ಇಲ್ಲ, ಚಲೋ ಅದ ಕಂಪ್ನಿನೂ ನಿನ್ನ ಕಡೆನೆ ಹೆಚ್ಚ ಕಮ್ಮ ಇದ್ದಂಗ ಅದ.
ಹಾ, ಏನ್ ಹಾಡುದು ಹೊಸ ಹೊಸವೇ ಹಾಡುದು ಯಾಕ್ರಿ?
ಅದಕ್ಕೆ ಇರ್ಲಿ ಬಸಣ್ಣ, ಲಾಭನು ಚಲೋ ಅದಾವ, ನಿನ್ನ ಮಾತನು ಚಲೋ ಅದಾವ.
ಹಾ ಹೌದು. ಓ ಹಾ ಹೌದು ಹೌದು.
ಇರ್ಲಿ, ಈಗ ಒಂದ್ ಜರ ಕುಂದ್ರಿ ನೀ.
ಹಾ
ಯಾಕಪ್ಪ ಅಂತಂದ್ರ ಮತ್ತಿನ ನಿನಗೆ ಹೆಬ್ಬಸ್ತೀನತ್ತ.
ಹೌದು
ಹಿರಿಯರು ತಾವೆಲ್ಲ ಈ ಕಡೆ ತಾಯಿ ಬಳಗನು ಕೂತೀರಿ, ಈ ಕಡೆ ನಮ್ಮ ಅಣ್ಣತಮ್ಮರ ಜಾನಪದ ಕಂಪ್ನಿನೂ ಬಹಳ ಅದ.
ಹೌದು. ಎದ್ದೋರ್ ನಿಮ್ಮ ಮನೆಗೆ ಹೋಗ್.
ಏಯ್ ಹೌದಲ್ರಿ?
ಹೌದು
ಹಾ, ಅದಕ್ಕೆ ಇರ್ಲಿ.
ಹೌದು.
ತಮಗೆಲ್ಲ ಮನರಂಜನೆ ಕೊಡುವಂಗ ಅಕ್ಕ ಬಾಳ ಬಾಳ ಚಂದ ಹೇಳಿ
ಏನ್ ಹೇಳ್ಯಾರಿಪ್ಪ ಅಕ್ಕರು?
ಬಾಳ ಬಾಳ ಚಂದ ಮಾತಾಡಿ ಹೋಗ್ಯಾರ.
ಹೌದು.
ಅಕ್ಕಗ ನಾ ಏನಂದಿದ್ದೆ,
ಏನಪ್ಪ
ಯಾವ
ಗಪ್ಪ ಮೋಸಿ?
ಒಂದ್ ಸೆಕೆಂಡ್ ಶಾಂತಾರಿ.
ಹೌದು, ಶಾಂತರಾರ್ ಶಾಂತರಾರ್.
ಕಳವಿ ನಾರಾಯಣ ಗೌಡನ ಮಗಳು ಯಾರು?
ಹೌದು, ಕಳವಿ ನಾರಾಯಣ ಗೌಡನ ಮಗಳು
ಕಳವಿ ನಾರಾಯಣ ಗೌಡನ ಮಗಳು ಕಾಮರತಿನ ಗೆದ್ದು ತರ್ಲಾಕ ಹೋತಿ ನನ್ನ ಕಾಲಕ್ಕ ನಿನ್ನ ಮಾವು ಬಹಳ ಹರಕದಾನ ತಮ್ಮ, ಹೋಗ್ಬೇಡ ಅಂದಿದಿ.
ಅಕ್ಕ ಹಾ ಹೌದು
ನಿನಗೊಂದು ಸ್ವಲ್ಪರೇ ನಾಚಿಕದನೆ, ಯಾಕಂದ್ರ ಎದಿ ಹಾಲು ಕುಡಿಸಿ ಬೆಳೆಸಿದಿ, ಈ ತಮ್ಮನ ಧೈರ್ಯ ಹೆಂಗದ ಅನ್ನೋದು ನಿನಗ ಗೊತ್ತಿತ್ತು.
ಹೌದು ಹೌದು.
ಗೊತ್ತಿರ್ಲಕ್ಕಾಗಿ ಯಾಕ ಬ್ಯಾಡ ಅಂದ ಕಾಲಕ್ಕ ಅಕ್ಕ ಹೇಳ್ತಾಳ,
ಏನತ್ತ?
ಯಕ್ಕ ಏನೇ ಮಾತಾಡಿದ್ರು ಖರೆ ನಿನಗ ಮರ್ಯಾದೆ ಬರಂಗ ಮಾತಾಡು.
ಓ ಅಕ್ಕ ಹೌದು.
ಹಾ, ನೀ ಏನ್ ಮಾತಾಡ್ತಿ ಮಾತಾಡು.
ಹೌದು.
ಯಾಕಂದ್ರ ಇದು ಮರಿ ನಿನ್ನ ಕೈಯಾಗ ಬೆಳೆದಿದ್ದದು.
ಹೌದು ಹೌದು.
ಹೌದಿಲ್ಲ?
ಹುಲಿ ಮರಿ ಹುಲಿ ಹೊಟ್ಟೆ ಹುಲಿನೇ ಹುಟ್ಟಬೇಕರೆ.
ಹೌದಾ?
ಹೌದು.
ಏನ್ ಹೇಳಿದಳ ಅಕ್ಕ?
ಏನು?
ನಿಮ್ಮವು ಸೂರವ ಹಡದು ನಿನಗ ಆರೇಣದಾಗ ಬಿಟ್ಟಿದ್ರು, 13 ದಿವಸದ ಕೂಸ ತೊಟ್ಟಲದಾಗ ಆಡ್ತಿದ್ದಿ. ಅಕ್ಕವ್ವ ನಾನು ಆಡ್ಕೈ ಕೋತ ಬಂದು ನಿನಗ ಜ್ವಾಕಿ ಜತ್ತನ ಮಾಡಿ ನೀ ಅರಳಿಲೆ ಹಾಲು ಹಾಕಿನಿ, ಬೆಳ್ಳಿಲೆ ಬೆಣ್ಣೆ ತಿನ್ನಿಸಿ ಬೆಳೆಸಿನೋ ಭೀರಪ್ಪ
ಹೌದು.
ಅಂತ ಹೇಳಿ ಬಹಳ ಚಂದ ವರ್ಣ ಮಾಡಿದ್ಲು.
ಹೌದು.
ಮುಂದ ಏನ್ ಹೇಳ್ತಾಳ?
ಹಾ. ಏನ್ ಹೇಳ? ಏನಾಗಪ್ಪ ನಾನು ಯಾರು ಎಲ್ಲರೂ ಬೇಕೇ.
ಅಕ್ಕಂದ್ಲು, ಏ ಅವ ಕಳವಿ ನಾರಾಯಣಗೌಡ ಬಹಳ ಸುಮಾರದಾನ.
ಹಾ. ಓ. ಹೌದು.
ನೋಡ್ರಿ ಹೆಂಗದ, ಕಳವಿ ನಾರಾಯಣಗೌಡ ಬಹಳ ಸುಮಾರದಾನ.
ನೋಡು.
ಕಾಸು ತಂಗಿಗೆ ಇಸ ಹಾಕದವ
ಯಾರು?
ನಿನ್ನ ಮಾವ.
ಹಾ.
ಕಾಸು ತಂಗಿಗೆ ಇಸ ಹಾಕದವ ನಿನಗ ಅಟ್ಟ ಸಾದಾ ಬಿಡ್ತಾ ನಾನು.
ಹೌದು.
ಅದಕ್ಕಲ್ಲೇ ನಾ ನಿನಗ ಕಳಿಸಿಲ್ಲ.
ಹೌದು ನೋಡು.
ಅಕ್ಕತ್ತಾಳ, ಯಕ್ಕ ಒಂದು ಸ್ವಲ್ಪ ವಿಚಾರ ಮಾಡು.
ಏನು? ಹೌದು.
13 ದಿವಸದ ಇದ್ದಾಗೆ ಅವನಿಗೆ ಏನು ಮಾಡ್ಕೊಳ್ಳೋದಾಗಿಲ್ಲ, ಇನ್ನು ಮುಂದೆ ದೊಡ್ಡವಾಗಿದ್ದ ಅವ ಏನು ನನಗೆ ಮಾಡ್ಕೋತಿದ್ದ ತಿನ್ನ.
ಹೌದು.
13 ದಿವಸದ ಕೂಸ ಸಣ್ಣವಿದ್ದಾಗೆ ಅವ ನನಗೇನು ಮಾಡಿಲ್ಲ.
ಹೌದು.
ಅದರ ಅರುವ ಅದರ ತಿಳುವಳಿಕೆ ನಿನ್ನಲ್ಲದ.
ಹೌದು.
ಏನು ಮಾತಾಡ್ಲಕತ್ತಿ ಅಕ್ಕ? ಯಾಕಪ್ಪ ಅಂತಂದ್ರ ತಮ್ಮನ ಸಾಮರ್ಥ್ಯದ ಬಗ್ಗೆ ತಿಳಿದು ನೀ ಮಾತಾಡು.
ಹಾ. ಹೌದು. ಹೌದು.
ಮತ್ತತ್ತಾಳ ಅಕ್ಕ, ಏ ತಮ್ಮ, ನೀ ನಾ ನೋಡಿದ್ದೆ ನೀ ಆಗಿದ್ದೆಪ್ಪ ಅಂತಂದ್ರ ನಿನ್ನ ಜೀವನ ಬಹಳ ಚಲೋ ಇರ್ತಿತ್ತು.
ಏನತ್ತ? ಓ. ನೋಡು.
ನೀ ನೋಡಿದ ಆಲಕ ನಾ ಒಲ್ಲೆ ಅಂದಿದ್ಲವ, ಮೊದಲ ನೀ ಹೇಳಲ್ಲೇ ತಪ್ಪು ಹೇಳಿದಿ.
ಹಾ. ಹೌದು.
ಹೆಣ್ಣು ನೋಡ್ಲಿಕ್ಕೆ ಹೋಗಿದಿ, ಹೋಗಿ ಬಂದ ಮ್ಯಾಗ ತಮ್ಮ ನಿನಗೊಂದು ಹೆಣ್ಣು ನೋಡಿ ನಂದಿ.
ಹೌದು. ಹೌದು.
ಅವಾಗ ನಾ ಕೇಳ್ದೆ, ನೋಡ್ಲಿಕ್ಕೆ ಹೆಂಗಾಳ ಅಂದಕ್ಕ, ನೋಡ್ಲಿಕ್ಕ ತೇಟ ನನ್ನಂಗೆ ಹಾಳ ತಮ್ಮ ಅಂತ ನೀ ಹೇಳಿದದು ನಿಂದ ತಪ್ಪ.
ಹಾ. ಹೌದು. ಹಾ.
ಯಾಕ ನಿನಗ ತಾಯತ್ತ ತಿಳಿದಿನಿ, ಆಕಿ ನಿನ್ನಂಗೆ ಹಾಳಂದ್ರ ನಾ ಆಕಿಗೆ ನಾ ಒಲ್ಲಂದಿನಿ.
ಹೌದು.
ಯಾಕ ನಿನ್ನಂಗೆ ಹಾಳಂದ ಕಾಲಕ್ಕ ನೀ ಮೊದಲು ತಪ್ಪು ಮಾತಾಡಿದಿ, ತಮ್ಮಗ ಬಂದು ತಪ್ಪು ಹೇಳ್ದಕ್ಕಿನಿ.
ಹೌದು. ಹೌದು. ಹಾ.
ಬರೀ ಹೆಣ್ಣು ನೋಡಿ ಬಂದಿನಿ ತಮ್ಮ ತಂದ್ರದು ಮುಗಿದು ಹೋಗುವಂತ ಮಾತ.
ಹೌದು.
ಯಾಕಂದ್ರ ಈ ತಮ್ಮ ನಿನ್ನ ಮಾತು ಮೀರ್ತಿದ್ದಿಲ್ಲ, ಮೀರುವುದು ಇಲ್ಲ.
ಹೌದು. ಹೌದು.
ಅಕ್ಕಂದು,
ಏನತ್ತ?
ತಮ್ಮ ನೀ ಚಂಡ ಲಗೋರಿ ಆಡುವಂತ ಸಂದರ್ಭದೊಳಗ ಒಂದು ಹುಡುಗನ ಜೀವ ಹೊಡೆದು ಬಂದಿದ್ದಿ.
ಹಾ.
ಊರ್ ಮಂದಿಯೆಲ್ಲ ನಿನಗ ಹೊಡಿಲಾಕ ಬಂದಾಗ ನಿನಗ ಶರವಿನ್ಯಾಗ ಮರಿ ಮಾಡ್ಕೊಂಡು ಕೂತೀನೋ, ಇಲ್ಲಂದ್ರ ನಿನಗ ಹೊಡೆದು ಹೋಗ್ತಿದ್ರು.
ಹೌದು. ಹೌದು.
ಒಂದು ತಿಳ್ಕೊಯಕ್ಕ, ಈ ಭೂಮಿ ತಲಿ ಮ್ಯಾಗ ಪಾರಂದು ಪೋರಿ ಇರುವರೆಗೆ ನೆಲವೊಂದ ಗಂಗೆ ಹರಿವರೆಗನು, ಸೂರ್ಯ ಚಂದ್ರ ಅಜರಾಮರ ಜೀವಂತ ಇರುವಾಗನು ಬೀರ ದೇವ್ರ ಮೈ ಮುಟ್ಟವ ಈ ಭೂಮಿ ತಲೆ ಮ್ಯಾಗ ಹಿಂದೂ ಹುಟ್ಟಿಲ್ಲ, ಇನ್ನು ಮುಂದೂ ಹುಟ್ಟುವುದಿಲ್ಲ.
ಏನಪ್ಪ? ಹಾ. ಹಾ. ಹೌದು.
ಸಬದಾಗ ಕೈ ಎತ್ತಿ ಹೇಳ್ತೀನಿ.
ಹೌದು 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 ಹೌದು. ಏನು ಅಡ್ಡಿ ಇಲ್ಲ.
ಏನು ತಿಳಿದು ಮಾತಾಡ್ಲಕತ್ತಿ ಅಕ್ಕ ನೀನು?
ಯಾಕೋ?
ಅದಕ್ಕೆ ಹೇಳೋದದ ಇರ್ಲಿ.
ಏನು?
ಒಟ್ಟ ಹೊತ್ತು ಮುಣುಗುದ್ರಾಗ ಅಕ್ಕನೇ ತಂದು ಮಗಳಿಗೆ ನನ್ನ ಮನೆಗೆ ಬಿಟ್ಟು ಹಾದಿ ನೀ ಅಕ್ಕಾಗೆ ಉಳಿತಿ.
ಹಾ. ಮಗಳಿಗೆ ಅಕ್ಕ ಹಾ.
ಯಾಕ್ರಿ?
ಹಾ.
ಹೊತ್ತು ಮುಣುಗುದ್ರಾಗ ತಂದು ಮಗಳಿಗೆ ಬಿಡಬೇಕು.
ಮಗಳಿಗೆ ತಂದು ಬಿಡು, ಯಾಕ ಗೋಲ್ ಗುಂಬಿಡಿ ತೋರಿಸ್ಲಕ್ಕ ಹೋಗ್ತೇವೆ.
ಹಬ್ಬ ಮಾಡಿ ಕಳಿಸ್ತೀನಿ.
ಹೌದು.
ನನ್ನ ಮನಿತನ ನೀನೇ ಕರೀಲಕ್ಕ ಬಾ.
ಹೌದು.
ನಿನ್ನ ಮನೆಗೆ ನಾ ಏಸ ಕಾಲಕ್ಕೂ ಬರುದಿಲ್ಲ.
ನಿನ್ನ ಮಗಳು ಮನ್ಯಾಗಿಟ್ಟು ಕೂತ್ರ ಖರ್ಚಿಕೆ ಗುಂಡಿ ನೀನೇ ತಿನ್ನು.
ಅವ ಮಗಳು ಕೂಡಿ ಹೊಡಿರೋದನ್ನ.
<laughs> ಹೌದು.
ಹೌದಿಲ್ಲ? ಹೊತ್ತು ಮುಣುಗುದ್ರಾಗ ಪಕ್ಕ ತಂದ ಹಸ್ತಳ ಮನೆಗೆ ಅಂದ್ರೆ ಎಲ್ಲಿಗೆ?
ಹೌದು. ಎಲ್ಲಿಗೆ?
ತಮ್ಮನ ಮನೆಗೆ ತನ್ನ ಮಗಳಿಗೆ ಬಿಟ್ಟು ಹೋತಳ ಅನ್ನುವಂತ ಆತ್ಮವಿಶ್ವಾಸ ನನಗ ಅದ.
ಐತಿ ಐತಿ.
ಹೌದಿಲ್ಲ?
ಹೌದು.
ಅದಕ್ಕ
ಹೌದು.
ಇಲ್ಲಿ ತಕ್ಕನು ಬಹಳ ಚಂದ ಕಾರ್ಯಕ್ರಮ ನಡೆದಾವ.
ನಡೆದವ್ರಿಪ್ಪ.
ಅದಕ್ಕ ದೈವೆಲ್ಲ ಕೂಡಿ
ದೈವೆಲ್ಲ ಕೂಡಿಕೊಂಡು
ದೈವೆಲ್ಲ ಕೂಡಿಕೊಂಡು
ಹೌದು. ನೋಡಲಿ.
ಅಕ್ಕ ಮತ್ತು ತಮ್ಮ ಬರೀ ಇಟ್ಟೇ ಜಗಳಾಡೋರು ಇನ್ನ ಬೇರೆ ಏನಾರ ವಿಷಯಗಳನ್ನು ಚರ್ಚೆ ಮಾಡೋರು ಅಂತ ಕೇಳಿದ್ರ ವಿಷಯ ಚರ್ಚೆ ಮಾಡ್ತೀವಿ.
ಹೌದು. ಬ್ಯಾಡ ಅಕ್ಕ.
ಏನು ಬೇಡ, ಇಟ್ಟೆ ಹಾಡ ಇಟ್ಟೆ ಮಾತು ಹೋಲೆಪ್ಪ ಅಂತಂದ್ರ ಹೊತ್ತು ಮುಣುಗುತ್ತಾನ ಇಟ್ಟೆ ನಡೀತದ ಅಕ್ಕ ತಮ್ಮದು.
ಹಾ. ಅಕ್ಕ ತಮ್ಮಂದು ಇಷ್ಟೇ ಹೋಗ್ತದ.
ಇಟ್ಟೆ ಹೋಲ್ರಿ.
ಹೆಂಗ್ ಮಾಡಮ್ರಿ ಕಮಿಟಿಯವ್ರ?
ಹಾ ರೀ.
ಹೊಸವು.
ಹೊಸ ಚರ್ಚೆ.
10 ವರ್ಷ ಆಗಿರತ್ತ, ಬೇರೆ ಬೇರೆ ಹೇಳಕತ್ತಾರತ್ತ, ಇವತ್ತು ಹೊಸ ಹೇಳತ್ರಿ ಗೌಡ್ರ.
ಹಾ.
ಹಾ ಗೌಡ್ರ, ಹೊಸ ವಿಷಯ ಅಂದ್ರೆ ಅಂತ ವಿಷಯ ಕೇಳಿ ಹೇಳ್ತೀನಿ.
ಹಾ. ಎಂತವು?
ಆಯ್ದು ಹಿಂಗ ಹಿಂಗ ಮಾಡ್ತಿತ್ತ, ಮುತ್ತಂದ್ ಹಿಂಗ ಹಿಂಗ ಮಾಡ್ತಿತ್ತ. ಹಾ, ಹೊಸದಿದು. ಹಾ, ಅದನ್ನು ಹೇಳಿದು ಹೊಡಿನಿ ಚುರುಮುರಿ.
ಅದು ಹರಿದು. ಅದಕ್ಕೆ ಇರ್ಲಿ, ಸುಮ್ಮ ಹೊಸ ವಿಷಯಗಳ ತಾವ್ರು ಹೇಳಕತ್ತಾರ.
ಹೆಂಗ? ಹೌದು.
ಎಲ್ಲ ನೋಡ್ರಿ, ಜಗತ್ತಿ ಈ ಭೂಮಿ ತಲೆ ಮ್ಯಾಗ ಯಾವುದು ಹೊಸದಿಲ್ಲ.
ಹಾ.
ಎಲ್ಲಾರು ಹಿರಿಯರು ತಿಳಿದಿದ್ದೆ ಅದ.
ಹೌದು.
ನಮ್ಕಿಂತ ಹೆಚ್ಚ ನಿಮಗೂ ಗೊತ್ತದ, ನಿಮಗಿಂತ ಹೆಚ್ಚ ನಿಮ್ಮ ಹಿರಿಯರಿಗೆ ಗೊತ್ತದ.
ಹೌದು.
ಈ ಭೂಮಿ ತಲೆ ಮ್ಯಾಗ ಎಲ್ಲ ಆಗ ಹೋಗಿದ್ದೆ ಅದಾವ.
ಹೌದು.
ಯಾಕಪ್ಪ ಅಂದ್ರ ಹಿರಿಯರ ತೋಡೆ ಮಂದಿ ಏನೂ ಬೇಡ, ಸುಮ್ಮನೆ ಎಷ್ಟೇನು ಅಕ್ಕ ತಮ್ಮ ಜಗಳ ಆಡ್ಲಕತ್ತೀರಿ, ಇದೇ ಜಗಳನೇ ಮುಂದುವರಿಸಿರತ್ತ ಸ್ವಲ್ಪ ಮಂದಿ ಹೇಳಕತ್ತಾರ.
ಹೌದು.
ಒಂದು ವಿಷಯ ಇಡುನತ್ತೀರಿ.
ಹೌದು.
ಹಾ, ಇರ್ಲಿ. ಹಿರಿಯರು ಕೇಳಿದ ಪ್ರಕಾರ ಈ ಜಗತ್ತಿನೊಳಗ ಏನು ಧರ್ಮ ಹೆಚ್ಚು, ಏನು ದಾನ ಹೆಚ್ಚು?
ಹೌದು. ಏನ ದಾನ ಮಾಡಿ ಯಾರು ಮುಕ್ತಿಗೆ ಹೋಗಿ ಮುಟ್ಟಿದ್ರು ಧರ್ಮ ಮಾಡಿ
ಮತ್ತ ಧರ್ಮ ಮಾಡಿ ಯಾರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ ಅನ್ನುವಂತ ಎರಡು ವಿಷಯದೊಳಗ ಅಕ್ಕ ಯಾವಾಗ ಹಿಡಿದು ಬಿಡ್ತಾಳ?
ಅನಂತದು ಹೌದು. ಹಿಡಿದು
ಇವತ್ತು ಹೊತ್ತು ಮುಣುಗುತ್ತನ ಆ ವಿಷಯ ನಾವು ಬೆಳೆಸೋದದ.
ಎರಿ ಬಿಟ್ರೆ ಕಬ್ಬ ಹಚ್ಚಲು, ಮಾಡಿ ಬಿಟ್ರೆ ದ್ರಾಕ್ಷಿ ಹಚ್ಚಿ ಬಿಡೋನು.
ಒಟ್ಟು ಏನಾರ ಒಂದು ಹಚ್ಚಿ ಬೆಳೆ ಮತ್ತ.
ಹಚ್ಚಿ. ಹೌದು.
ಅದಕ್ಕ ಯಥಾ ಪ್ರಕಾರ ಈಗ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಅಕ್ಕಗ ಪಾಳೆ ಹೊಕ್ಕದ.
ಹಾಡಿ ಹಾ.
ಸಭಾ ಶಾಂತ ರೀತಿಯಿಂದ ಕೂತು ಆಲಿಸಬೇಕು.
ಹೌದು.
ಆ ಅಕ್ಕನ ಮಗಳ ಹಣೆ ಬರ.
ಅಕ್ಕಳ ಮಗಳು ಹಣೆ ಬರೀ ಹಂಗ.
ಏನು ದೊಡ್ಡ ಹೆಣ್ಣು ಕೊಟ್ಟೀನಿ, ನಾ ಹೆಣ್ಣು ಕೊಟ್ಟೀನಿ, ಹೆಣ್ಣು ಕೊಟ್ಟಿನಿ ಅಂತ ಹೇಳಕತ್ತಿಯಲ್ಲ, ಆ ಹೆಣ್ಣಿನ ಪರಿಸ್ಥಿತಿ ಏನಾದ?
ಏನಾದ ಅನ್ನೋದು ಹಾಡಿ ಹೇಳಮ್ಮು.
ಹಾಡಿ ಹೇಳ್ತೀವಿ.
ಹೌದು.
ಸಭಾ ಶಾಂತರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೂ ವಿನಂತಿ.
ಹೌದು. ಯಾರೇ ಅಕ್ಕನ ಮಕ್ಕಳು ಆಗೋರಿದ್ರ ಅಂದ್ರೆ ಕೇಳಾರಿ ಪೋ, ಕೈ ಮುಗಿತೀನಿ.